ಕುಮಾರ್ ಸ್ವಾಮಿ ಅವ್ರು ಮುಂದೆ ನಮ್ದೆ ಬಿಜೆಪಿ ಜೆ ಪಿ ಜೆಡಿಎಸ್ ಸರ್ಕಾರ ಬರುತ್ತೆ ಎಲ್ರೂ ಕೂಡ ರೆಡಿ ಆಗಿರಿ ಅನ್ನುವಂತ ಅಂದ್ರೆ ಮತ್ತೆಂತ ಸರ್ಕಾರ ಏನಾದ್ರು ಪತನ ಆಗುತ್ತೆ ಆಯ್ತು ಬಟ್ಟೆ ಗಿಟ್ಟೆ ಎಲ್ಲಾ ಕಳ್ಸ್ಕೊಡಣ ಅವ್ರ್ ಯಾವ ತರ ಪಂಚೆ ಬೇಕು ಶರ್ಟ್ ಬೇಕು ಜುಬ್ಬಾ ಬೇಕು ಪ್ಯಾಂಟ್ ಬೇಕು ಈ ತರ ವಾಸ್ ಬೇಕು ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ ನೀವು ನಿಮ್ ಕೇ ಕೊಡ್ತೀನಿ ದಯವಿಟ್ಟು ಹೋಗಿ ಕೊಟ್ಬಿಡಿ ಕಮಲಾಸನ್ ವಿಚಾರದಲ್ಲಿ ಏನು ಕೋರ್ಟ್ ಆದೇಶ ಕೊಟ್ಟಿದೆ ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು ಎಲ್ಲರಿಗೂ ಕೂಡ ಒಂದು ಹಿತಿ ಮಿತಿ ಇದೆ ನಾನು ಮನವಿ ಮಾಡಿಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು ಐ ಅಪೀಲ್ ಟು ಆಲ್ ದಿ ಕನ್ನಡ ಆಕ್ಟಿವಿಟಿಸ್ಟ್ ಪ್ಲೀಸ್ ಬಿ ಕಾಮ್ ವಿ ಶುಡ್ ರೆಸ್ಪೆಕ್ಟ್ ದಿ ಕೋರ್ಟ್ ನೋ ಒನ್ ಶುಡ್ ಟೇಕ್ ಲಾ ಇನ್ ಟು ದರ್ ಹ್ಯಾಂಡ್ಸ್ ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು ಅವ್ರ ಅಭಿಪ್ರಾಯ ಹೇಳೋದು ತಪ್ಪಲ್ಲ ಅವ್ರ ಅಭಿಪ್ರಾಯ ಹೇಳಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ ಆದರೆ ಕಾನೂನು ಯಾಕೆಂದರೆ ಎಲ್ಲ ಜಾತಿ ಎಲ್ಲ ಭಾಷೆ ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದ್ದೀವಿ ಬೆಂಗಳೂರು ನಗರ ಬೆಂಗಳೂರು ನಗರ ಇಂಟರ್ನ್ಯಾಷನಲ್ ಸಿಟಿ ಇದು ಬೆಂಗಳೂರು ನಗರ ಎಲ್ಲರಿಗೂ ಬೇಕಾದಂಥ ಸಿಟಿ ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನು ತೋರ್ಸ್ಕೊಂಡು ಬಂದಿದೆ ಕನ್ನಡ ಸ್ವಾಭಿಮಾನ ಯಾರೂ ಹಾಳು ಮಾಡೋದಿಲ್ಲ ನಾವು ಅದ್ರ ಪರವಾಗಿ ನಾವು ಇದ್ದೀವಿ ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು